Welcome back to my YouTube channel. ಎಲ್ಲರಿಗೂ ನಮಸ್ಕಾರ ಹಾಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಇವತ್ತಿನ ವ್ಲಾಗು ನಮ್ಮ ಮನೆಯ ಈ ಪುಟ್ಟ ಗಣಪನಿಂದ ಸ್ಟಾರ್ಟ್ ಮಾಡ್ತೀನಿ. ಯಾಕಂದ್ರೆ ನಾವು ಗಣಪನ ಇಡಂಗಿಲ್ಲ, ನಮ್ಮ ಮನೆಯೊಳಗೆ ಪದ್ಧತಿ ಇಲ್ಲ ಅಂತ. ಸೊ ಅದಕ್ಕೆ ನಾ ಚಿಕ್ಕ ಗಣಪನಿಟ್ಟು ಪೂಜೆ ಮಾಡಿದೆ. ಹಂಗೆ ನಮ್ಮ ಮನೆಯವರು, ನಾನು, ನನ್ನ ಮಗ ಸೇರಿ ಎಲ್ಲ ಗರ್ಕಿ ಇಟ್ಟು ಪೂಜೆ ಮಾಡಿ ಇವಾಗ ನಮ್ಮ ಏರಿಯಾದೊಳಗೆ ಗಣಪತಿ ಇಡ್ತಾರೆ. ಸೊ ಅಲ್ಲಿ ಹೊಂಟಿದ್ವಿ ರೆಡಿಯಾಗಿ. ನಮಗೂ ಭಾಳ ಇಷ್ಟ ರೀ ಮನೆಯೊಳಗೆ ಗಣಪತಿ ತಂದಿಡ್ಬೇಕಂತೇಳಿ ಭಾಳ ಆಸೆ ಇತ್ತು. ಬಟ್ ಏನು ಮಾಡಬೇಕು, ನಮ್ಮ ಮನೆಯೊಳಗೆ ಪದ್ಧತಿ ಇಲ್ಲ. ಸೊ ಅದಕ್ಕೆ ಚಿಕ್ಕ ಗಣಪನಿಟ್ಟು ಪೂಜೆ ಮಾಡೇನಿ. ನಮ್ಮ ಈ ಮುದ್ದಾದ ಚಿಕ್ಕ ಗಣಪ ಹೆಂಗದಾನಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ ಸ್ವಲ್ಪ.
ಸೊ ನಾನೀಗ ರೆಡಿ ಆದೆ. ಗಣಪತಿ ನೋಡಕ್ ಹೊಂಟೇವಿ. ನಮ್ಮ ಏರಿಯಾದಾಗ ಗಣಪನ ಇಟ್ಟಾರ, ಬನ್ನಿ ತೋರಿಸ್ತೀನಿ.
ನಾವೀಗ ನಮ್ಮ ಏರಿಯಾದೊಳಗೆ ಗಣಪತಿ ದೇವಸ್ಥಾನಕ್ಕೆ ಹೊಂಟೇವಿ. ಅದನ್ನು ಮುಗಿಸ್ಕೊಂಡು ನಮ್ಮ ಏರಿಯಾದೊಳಗೆ ಗಣಪತಿ ಇಟ್ಟಾರಲ್ಲ, ಅಲ್ಲಿ ಹೋಗ್ತೀವಿ. ಇದೇ ನೋಡ್ರಿ ನಮ್ಮ ಗಣಪತಿ ದೇವಸ್ಥಾನ. ಬನ್ನಿ ಒಳಗಡೆ ಹೋಗೋಣ, ತೋರಿಸ್ತೀನಿ ಹೆಂಗೈತೆ ಅಂತ ಹೇಳಿ. ನಾವು ಹೋಗುವಷ್ಟರೊಳಗೆ ಪೂಜೆ ಎಲ್ಲ ಆಲ್ರೆಡಿ ಮುಗಿಸಿದ್ರು ನೋಡಿ. ಗೌರಿ ಗಣೇಶ, ಇದು ನಮ್ಮ ಏರಿಯಾದ ಗಣೇಶನ ದೇವಸ್ಥಾನ. ಮತ್ತು ಈಗ ನಾವು ನಮ್ಮ ಏರಿಯಾದೊಳಗೆ ಗಣಪತಿ ಇಟ್ಟಾರಲ್ಲ, ಅದನ್ನು ತೋರಿಸ್ತೇನೆ ಬರ್ರಿ. ನೋಡ್ರಿ ಎಷ್ಟು ಚಂದ ಡೆಕೋರೇಷನ್ ಮಾಡ್ಯಾರೆಲ್ಲ ನಮ್ಮ ಏರಿಯಾದ ಗಣಪತಿ. ಇಲ್ಲಿ ಐದು ದಿವಸ ಪ್ರೋಗ್ರಾಮ್ಸ್ ಎಲ್ಲ ಅರೇಂಜ್ ಮಾಡಿರ್ತಾರೆ. ಚಿಕ್ಕ ಮಕ್ಕಳಿಗೆ, ದೊಡ್ಡವ್ರಿಗೆ ಡ್ಯಾನ್ಸು, ಗೇಮ್ಸು ಎಲ್ಲ. ನಾವು ಹೋಗಿರ್ತೀವಿ. ನಾವೀಗ ನಮ್ಮ ಅತ್ತೆ ಮನೆಗೆ ಬಂದೀವಿ ನೋಡ್ರಿ. ನಾನು ಹೋಗುವಷ್ಟರೊಳಗೆ ಆಲ್ರೆಡಿ ಅವರು ಹೋಳ್ಗಿದು ಎಲ್ಲ ಮಾಡಿದ್ರು. ಹಾಗೆ ಇವತ್ತು ನಾನು ನಿಮ್ಮ ಮುಂದೆ ಗೌರಿ ಗಣೇಶಂದು ಒಂದು ಸಣ್ಣ ಕತೆ ಹೇಳ್ತೀನಿ, ನನಗೆ ಗೊತ್ತಿದ್ದಷ್ಟು. ಪುರಾಣದ ಪ್ರಕಾರ ಒಂದು ದಿನ ಶಿವನು ನೆಲೆಯಾದ ಕೈಲಾಸದಲ್ಲಿ ಗೌರಿಯೊಂದಿಗೆ ಕಾಲ ಕಳೆಯೋಕೆ ಯಾರೂ ಇರಲಿಲ್ಲಂತ. ಬೇಸರದಲ್ಲಿ ಕುಂತಿದ್ದ ಪಾರ್ವತಿ ದೇವಿ ಸ್ನಾನ ಮಾಡಕ್ಕೆ ಬಯಸ್ತಾಳಂತ. ನಂತರ ಮನೆ ಬಾಗಿಲ ಬಳಿ ಕೂರ್ಸಾಕ ಹೋಗ್ಬೇಕಲ್ಲ, ಯಾರೂ ಇರಲಿಲ್ಲ. ಅದಕ್ಕೆ ಪಾರ್ವತಿ ದೇವಿ ತನ್ನ ದೇಹಕ್ಕೆ ಅಂಟಿಕೊಂಡಿರುವಂತಹ ಕೆಸರಿನಿಂದ ಒಂದು ಮೂರ್ತಿ ಮಾಡಿ ಜೀವ ತುಂಬ್ತಾಳಂತ. ಮೂರ್ತಿ ಆಕಿಗೆ ಭಾಳ ಇಷ್ಟ ಆಕೈತಂತ. ಅದಕ್ಕೆ ಆ ಮೂರ್ತಿಗೆ ಪ್ರೀತಿಯಿಂದ ಆಕಿ ಗಣೇಶ ಅಂತ ಹೆಸರಿಡ್ತಾಳ. ತನ್ನ ಪರಿಸ್ಥಿತಿಯನ್ನು ಗಣೇಶನಿಗೆ ವಿವರಿಸಿ, ಈಗ ನಾನು ಸ್ನಾನಕ್ಕೆ ಹೋಗ್ತಿದ್ದೇನೆ, ಯಾರನ್ನು ಯಾರು ಬಂದರೂ ಒಳಗಡೆ ಬಿಡಬೇಡ ಅಂತೇಳಿ ಮಾಡಿ ಬಾಗಿಲ ಬಳಿ ನಿಲ್ಲಿಸಿ ಹೋಗ್ತಾಳಂತ. ಆಗ ಗಣೇಶ ತಾಯಿಯ ಆಜ್ಞೆಯನ್ನು ಪಾಲಿಸ್ತಾನ. ಸ್ವಲ್ಪ ಸಮಯ ಆದಮೇಲೆ ಶಿವನು ಆಗಮಿಸ್ತಾನ.
ಶಿವನು ಎಷ್ಟೇ ಒಳಗಡೆ ಹೋಗಲು ಪ್ರಯತ್ನಿಸಿದರೂ ತಾಯಿ ಮಾತಿನ ಪ್ರಕಾರ ಗಣೇಶ ಶಿವನನ್ನು ತಡೆದು ನಿಲ್ಲಿಸ್ತಾನ. ಅಂದ್ರೆ ಪಾರ್ವತಿ ಪತಿಯನ್ನು ವಿಚಾರ ಗಣೇಶನಿಗೂ ಗೊತ್ತಿರಲ್ಲ, ಗಣೇಶ ಪಾರ್ವತಿ ಸೃಷ್ಟಿಸುವ ಮಗ ಎಂದು ಶಿವನಿಗೂ ಗೊತ್ತಿರಲ್ಲ. ಹಾಗಾಗಿ ಇಬ್ಬರಲ್ಲಿ ವಾದ ವಿವಾದ ನಡಿತೈತಿ. ಒಳಗಡೆ ಹೋಗಲು ಬಿಡದ ಗಣೇಶನ ಮೇಲೆ ಶಿವನಿಗೆ ಭಾಳ ಕೋಪ ಬರ್ತೈತಿ. ಕೋಪ ಹೆಚ್ಚಾಗಿ ಶಿವನು ಗಣೇಶನ ತಲೆಯನ್ನೇ ಕತ್ತರಿಸ್ತಾನ. ಆಗ ಸ್ನಾನ ಮುಗಿಸಿ ಬಂದ ಪಾರ್ವತಿ ದೇವಿ ಮಗನ ಸ್ಥಿತಿ ನೋಡಿ ದುಃಖ ಕೋಪ ಉಕ್ಕಿ ಉಕ್ಕಿ ಒಮ್ಮೆಲೆ ಉಂಟಾಯಿತು. ಶಿವನಿಗೆ ನಡೆದ ವಿಚಾರವನ್ನು ಪಾರ್ವತಿ ದೇವಿ ತಿಳಿಸಿ ಹೇಳ್ತಾಳ. ನನ್ನ ಮಗನಿಗೆ ಜೀವ ಮತ್ತೆ ಶಿವನ ಕಡೆ ಹತ್ರ ಬೇಡ್ಕೋತಾಳ. ಆಗ ಪಾರ್ವತಿ ಮಾತು ಕೇಳಿ ಶಿವನು ತನ್ನ ಸೈನಿಕರಿಗೆ ಉತ್ತರ ದಿಕ್ಕಿನಲ್ಲಿ ತಲೆ ಇಟ್ಟು ಮಲಗಿರುವಂತಹ ತಲೆಯನ್ನು ಕತ್ತರಿಸಿಕೊಂಡು ಬನ್ನಿ ಎಂದು ಹೇಳ್ತಾನಂತ. ಈ ಸಂದರ್ಭದಲ್ಲಿ ಆನೆ ಒಂದು ಉತ್ತರ ದಿಕ್ಕಿಗೆ ತಲೆ ಇಟ್ಟು ಮಲಗಿರ್ತೈತಂತ. ಅದನ್ನು ನೋಡಿದ ತಕ್ಷಣ ಆನೆಯ ತಲೆಯನ್ನು ಕತ್ತರಿಸ್ಕೊಂಡು ಶಿವನಿಗೆ ತಂದು ಕೊಡ್ತಾರಂತ. ಆಗ ಶಿವನು ಗಣೇಶನ ಕುತ್ತಿಗೆಗೆ ಆನೆಯ ಮುಖವನ್ನು ಜೋಡಿಸಿ ಮರುಜೀವ ನೀಡ್ತಾನಂತ. ಅನಿವಾರ್ಯವಾಗಿ ಆನೆಯ ತಲೆ ಕತ್ತರಿಸಿ ಕೂರಿಸಿ ಬೇಕಾದ್ರಿಂದ ಗಣೇಶನ ಮುಖದಲ್ಲಿ ಆನೆ ಸೊಂಡೆಯನ್ನು ನಾವು ಕಾಣಬಹುದು. ಇನ್ನು ಮಹಿಳೆಯರು ಆರಾಧಿಸುವ ಈ ದೇವಿಯನ್ನು ಚೌತಿ ಹಿಂದಿನ ದಿನವೇ ತಂದು ಪೂಜೆ ಮಾಡ್ತಾರ. ಹಾಗೆಯೇ ದೇವಿಗೆ ಅರಿಶಿನ, ಕುಂಕುಮ, ಹಣ್ಣು, ಹಂಪಲ, ಮಂತ್ರಾಕ್ಷಗಳಿಂದ ಪೂಜೆ ಮಾಡ್ತಾರ. ಹಾಗೆ ಸುಮಂಗಲಿಯರಿಗೆ ಮರದ ಬಾಗಿನವನ್ನು ನೀಡ್ತಾರ, ತಮ್ಮ ಸೌಭಾಗ್ಯ ಗಟ್ಟಿಯಾಗಿ ಉಳಿಲಿ ಅಂಥೇಳಿ. ಮರುದಿನ ಗಣೇಶನ ವಿಗ್ರಹವನ್ನು ತಂದು ಪೂಜೆ ಮಾಡ್ತಾರ. ಹೀಗೆ ಗೌರಿ ಮತ್ತು ಗಣೇಶ ಒಟ್ಟಾಗಿ ಭಕ್ತರ ಮನೆಗೆ ಬರ್ತಾರೆ. ನಮ್ಮ ಮನೆಯೊಳಗೆ ಹೋಳ್ಗಿ, ಅಕ್ಕಿ ಪಾಯಸ, ಕೋಸಂಬರಿ, ಕಟ್ಟಿನ ಸಾರು, ಅನ್ನ ಮಾಡಿದ್ವಿ. ಮಸ್ತ್ ಊಟ ಮಾಡಿದ್ವಿ ನೋಡ್ರಿ. ಊಟ ಎಲ್ಲ ಮುಗಿಸ್ಕೊಂಡು ಕುಂತಿದ್ವಿ. ಅಷ್ಟರೊಳಗೆ ಹೊರಗಡೆ ಪಟಾಕ್ಷಿ ಸೌಂಡು, ಮ್ಯೂಸಿಕ್ಕು ಎಲ್ಲ ಕೇಳ್ಸಾತಿತ್ತು. ಹಾಗೆ ಹೊರಗಡೆ ಹೋಗಿ ನೋಡ್ತಾ ಇದ್ವಿ. ಸ್ಕಿನ್ಸ್ ಮಾಡ್ಕೊಂಡು ಗಣಪನ ತೊಗೊಂಬರತ್ತಿದ್ರು. ಓಕೆ, ಇವತ್ತಿನ ವ್ಲಾಗು ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Okay, bye, see you next video.